ಅಂತೂ ನಮ್ಮ ಬಹುದಿನದ ಕನಸು ಇವತ್ತು ನನಸಾಗಿದೆ. ಇವತ್ತು ಕುವೆಂಪು ಅವರ ಮನೆಗೆ ಬಂದಿದ್ದೀವಿ ನೋಡಿ. ಕುವೆಂಪು ಅವರ ಮನೆ ಒಳಗೆ ಹೋಗ್ಲಿಕ್ಕೆ, ಅಲ್ಲಿ ಎಲ್ಲ ನೋಡಲಿಕ್ಕೆ ನಿಮಗೆ 20 ರೂಪಾಯಿ ಒಬ್ಬರಿಗೆ ಟಿಕೆಟ್ ಇರುತ್ತೆ. ಅಂತೂ ಕುವೆಂಪು ಅವರ ಮನೆ ಒಳಗಡೆ ಹೋಗಿ ಬಂದ್ವಿ. ನಮಗೂ ಅಲ್ಪ ಸ್ವಲ್ಪ ಅರ್ಥ ಆಯಿತು. ನಿಮ್ಗೆ ಏನಾರು ಅರ್ಥ ಆದರೆ ಕಮೆಂಟ್ ಮಾಡಿ. ಪಟ್ಟಣ ಪಂಚಾಯಿತಿ ತೀರ್ಥಹಳ್ಳಿ, ಸ್ವಾಗತ ಸುಸ್ವಾಗತ. ತೀರ್ಥಹಳ್ಳಿಗೆ ಸ್ವಾಗತ ಸುಸ್ವಾಗತ. ನಾವು ಮಲೆನಾಡಿನ ಕೂಸು ತೀರ್ಥಹಳ್ಳಿಗೆ ಬಂದಿದ್ದೀವಿ ಇವಾಗ. ಇವಾಗ ಎಂಟ್ರಿ ನೋಡಿ, ಇದು ತೀರ್ಥಹಳ್ಳಿ ನೋಡಿ. ಇದು ಕುಪ್ಪಳ್ಳಿ ಹೋಗೋ ರೋಡ್ ಇದು. ಇದು ನೋಡಿ, ಇಲ್ಲಿ ಒಂದು ಬ್ರಿಡ್ಜ್ ಬರುತ್ತೆ, ಜಯಚಾಮರಾಜೇಂದ್ರ ಸೇತುವೆ ಅಂತ. ಒಂದು ತುಂಗಾ ನದಿಗೆ ಒಂದು ಸೇತುವೆ ಬರುತ್ತೆ. ಇದು ಎಷ್ಟೊಂದು ಸುಂದರವಾಗಿದೆ ಅಂತಂದ್ರೆ ನೋಡಕ್ಕೆ ಎರಡು ಕಣ್ಣು ಸಾಲದು ಇದನ್ನ. ಇಲ್ಲಿ ಬಂದು ಈ ಒಂದು ಸ್ಥಳವನ್ನ ಆಸ್ವಾದಿಸ್ಬೋದು ನೀವು. ಮತ್ತೆ ಹಾಗೆ ಅಲ್ಲಿ ನೋಡ್ರಿ, ಒಂದು ಗುಡ್ಡ ಇದೆ ನೋಡಿ ಅಲ್ಲಿ. ಅಲ್ಲಿ ಒಂದು ದೇವಸ್ಥಾನ ಇದೆ. ನಾವೀಗ ತೀರ್ಥಹಳ್ಳಿಯಿಂದ ಕುಪ್ಪಳ್ಳಿಗೆ ಹೊರಟಿದ್ದೀವಿ ಕುವೆಂಪು ಅವರ ಮನೆ ನೋಡ್ಲಿಕ್ಕೆ. ಅದೇ ರೋಡಲ್ಲಿ ಇದೀವಿ ಇವಾಗ. ಅಲ್ಲಲ್ಲಿ ಚಿಕ್ಕ ಪುಟ್ಟ ಮನೆ, ದನ ಕರುಗಳು, ಮರ ಗಿಡಗಳು, ಬೆಟ್ಟ ಗುಡ್ಡಗಳು ಎಲ್ಲ ಕಾಣ್ತಿದೆ. ಪ್ರಕೃತಿ ನಡುವೆ ನಾವು ಪಯಣ ಮಾಡ್ತಿದೀವಿ ಇವತ್ತು. ಇದು ಪ್ರಕೃತಿಯ ಪಯಣ, ಮನಸ್ಸನ್ನ ಮುದ ನೀಡುವಂತ ಒಂದು ಪಯಣ ಮಾಡ್ತಿದೀವಿ ಇವತ್ತು. ಅದು ಮಲೆನಾಡಿನ ಪಯಣ, ಅದು ಮಲೆನಾಡಿನ ಕೂಸು ತೀರ್ಥಹಳ್ಳಿಲಿ ನಾವು. ವಾವ್, ಒಳ್ಳೆ ಬ್ಯೂಟಿಫುಲ್ ಪ್ಲೇಸ್. ಫ್ರೆಂಡ್ಸ್, ನಾವು ಕುವೆಂಪು ಅವರ ಮನೆಗೆ ಹೋಗ್ಬೇಕಂತಂದರೆ ನಾವು ತೀರ್ಥಹಳ್ಳಿಯಿಂದ ಕೊಪ್ಪ ರೂಟ್ದಲ್ಲಿ ಹೋಗ್ಬೇಕು. ಸುಮಾರು 15 ಕಿಲೋಮೀಟ್ರ್ ನಾವು ಕೊಪ್ಪ ರೂಟಲ್ಲಿ ಕ್ರಮಿಸಿದರೆ ಅಲ್ಲಿ ಎಡಗಡೆ ಒಂದು ಕ್ರಾಸ್ ಬರುತ್ತೆ, ಕುಪ್ಪಳ್ಳಿಯ ಕ್ರಾಸು. ಅಲ್ಲಿಂದ 1 ಕಿಲೋಮೀಟ್ರ್ ಕುಪ್ಪಳ್ಳಿ ಆಗುತ್ತೆ. ನಂತರ ಅಲ್ಲಿಂದ ಅರ್ಧ ಕಿಲೋಮೀಟ್ರ್ ನಿಮಗೆ ಕುವೆಂಪು ಅವರ ಮನೆ ಸಿಗುತ್ತೆ. ನೋಡಿ, ಕುಪ್ಪಳ್ಳಿ 2 ಕಿಲೋಮೀಟ್ರ್ ಇದೆ. ಹಿಂಗೋದ್ರೆ ನಾವು ಲೆಫ್ಟಿಗೆ ರಾಷ್ಟ್ರಕವಿ ಕುವೆಂಪು ಅವರ ಕುಪ್ಪಳ್ಳಿ 1 ಕಿಲೋಮೀಟ್ರ್. ಇದೆ ನೋಡಿ ಕುವೆಂಪು ಅವರ ಮನೆ. ನಾವಿಲ್ಲಿಗೆ ಬಂದ್ವಿ. ಇದೆ. ಒಳಗೆ ಹೋಗೋಣ.
3 ಗಂಟೆ.
ನೋಡಿ, ಕುವೆಂಪು ಅವರ ಅಲ್ಲಿ ವಿಶ್ವಮಾನವ ಸಂದೇಶ ಇದೆ.
ಶಿಲೆಗಳಲ್ಲಿ ಕೆತ್ತನೆ ಮಾಡಿಬಿಟ್ಟಿದ್ದಾರೆ ಎಲ್ಲ. ನೀವು ಸಂಪೂರ್ಣವಾಗಿ ಇಲ್ಲಿ ಬಂದರೆ ಓದ್ಬೋದು ಅದನ್ನ. ನೋಡಿ, ಕುವೆಂಪು ಅವರ ಮನೆ ಆವರಣ ಇದೆಲ್ಲ ನಾವು ಮುಂದಿರ್ತಕ್ಕಂಥದ್ದು. ಎಷ್ಟೊಂದು ಜನ ಬಂದಿದ್ದಾರೆ ನೋಡಿ. ಇವತ್ತು ವೀಕೆಂಡ್ ಬೇರೆ, ಅದಕ್ಕೆ ತುಂಬ ಜನ ಬಂದಿರ್ತಾರೆ. ಇಲ್ಲಿ ಒಂದು ಬೋರ್ಡ್ ಇದೆ, ಒಂದು ಸ್ಥಳ ಇದೆ ನೋಡಿ. ಇದು ಕುವೆಂಪು ಅವರು ಬರೆದಕ್ಕಂಥ ಒಂದು ಕವಿಶೈಲಿ ಐತಿ. ಕಲೆಯ ಕಣ್ಣಿಲ್ಲದವರಿಗೆ ಒಂದು ಕಲ್ಲು ಕಾಡು, ಕಲಾವಂತನಿಗೆ ಅದು ಸಗ್ಗ ವೀಡದು, ಕಲಾವಂತರಿಗೆ ಅದು ಸಗ್ಗ ವೀಡು. ಓ, ನಮಗೂ ಅಲ್ಪ ಸ್ವಲ್ಪ ಅರ್ಥ ಆಯಿತು, ನಿಮ್ಗೇನಾರು ಅರ್ಥ ಆದರೆ ಕಮೆಂಟ್ ಮಾಡಿ. ಅಂತೂ ನಮ್ಮ ಬಹುದಿನದ ಕನಸು ಇವತ್ತು ನನಸಾಗಿದೆ. ಇವತ್ತು ಕುವೆಂಪುರ ಮನೆಗೆ ಬಂದಿದ್ದೀವಿ. ನೋಡಿ ಎಷ್ಟು ಸಿಂಪಲ್ ಆಗೈತಿ ಈ ಪ್ರಕೃತಿ ನಡುವೆ, ತುಂಬಾ ವಿಸ್ಮಯವಾಗಿದೆ ನೋಡಿ. ಇಂಥ ಒಂದು ಕಾಡಲ್ಲಿ ಇಂಥ ಒಂದು ಮನೆ ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ ಇವತ್ತು ಬಂದಿದ್ದಕ್ಕೆ. ಈ ಒಂದು ಕುವೆಂಪು ಅವ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳಲ್ಲ, ಆಮೇಲೆ ಮೊದಲು ಮನೆ ನೋಡೋಕೆ ಹೋಗ್ತೀವಿ, ನಂತರ ನಾವು ತಿಳಿಸ್ಕೊಡ್ತೀವಿ ಇದ್ರ ಬಗ್ಗೆ ಮಾಹಿತಿಯನ್ನು. ನೋಡಿ, ಕುವೆಂಪು ಅವರ ಮನೆ ಒಳಗೆ ಹೋಗಲಿಕ್ಕೆ ಅಲ್ಲಿ ಎಲ್ಲ ನೋಡಲಿಕ್ಕೆ ನಿಮಗೆ 20 ರೂಪಾಯಿ ಒಬ್ಬರಿಗೆ ಟಿಕೆಟ್ ಇರುತ್ತೆ. ಇದೇ ಕುವೆಂಪು ಅವರ ಮನೆ. ಅಂತೂ ಕುವೆಂಪು ಅವರ ಮನೆ ಒಳಗಡೆ ಹೋಗಿ ಬಂದ್ವಿ. ಒಳಗಡೆ ಯಾವುದೇ ಥರ ವಿಡಿಯೋ ಮಾಡುವಾಗಿಲ್ಲ, ಅದಕ್ಕೆ ನಾವು ಒಳಗಡೆ ವಿಡಿಯೋ ಮಾಡಿಲ್ಲ. ಇವತ್ತು ಬಹುದಿನದ ಕನಸು ನನಗೆ ನನಸಾಗಿದೆ. ಯಾಕಂತಂದರೆ ನಾನು ರಾಷ್ಟ್ರಕವಿ ಕುವೆಂಪು ಅವರ ಮನೆಗೆ ಬಂದು ವಿಡಿಯೋ ಮಾಡ್ಬೇಕನ್ನೋದು ಒಂದು ದೊಡ್ಡ ಕನಸಾಗಿತ್ತು ನನಗೆ. ಯಾವಾಗ ಬರ್ತೀನ ಅಂತ ಕಾಯ್ತಾ ಇದ್ದೆ. ಇವತ್ತು ಆ ಟೈಮ್ ಬಂದಿದೆ, ಅದಕ್ಕೆ ಬಂದಿದ್ದೀನಿ. ತುಂಬಾ ಖುಷಿಯಾಗಿದೆ ನನಗೆ. ರಾಷ್ಟ್ರಕವಿ ಕುವೆಂಪು ಅವರ ಒಂದು ಮನೆ ನೋಡಿದೆ ಒಳಗೆ ಹೋಗಿ, ಅಲ್ಲಿ ವಿಡಿಯೋ ಮಾಡುವಾಗಿಲ್ಲ. ಆ ಮನೆಯಲ್ಲಿ ಅವರು ಬಳಸಿರ್ತಕ್ಕಂಥ ವಸ್ತುಗಳು ಮತ್ತು ಅವರು ಬರೆದಿರ್ತಕ್ಕಂಥ ಪುಸ್ತಕಗಳು, ಹಾಗೆ ಅವರಿಗೆ ಬಂದಿರತಕ್ಕಂಥ ಪ್ರಶಸ್ತಿಗಳು ಎಲ್ಲವೂ ಸಹ ಅಲ್ಲಿ ಅಲ್ಲಿ ವಸ್ತು ಸಂಗ್ರಹಾಲಯ ಮಾಡಿದ್ದಾರೆ ಅವ್ರ ಮನೆಯಲ್ಲಿ. ಅವ್ರ ಮನೆ ನೋಡ್ಲಿಕ್ಕೆ ಹೇಗಿದೆ ಅಂತಂದ್ರೆ ತುಂಬಾ ಚೆನ್ನಾಗಿದೆ. ವಿಡಿಯೋ ಮಾಡಕ್ಕೆ ಅವಕಾಶ ಇಲ್ಲ, ಅದಕ್ಕೆ ತೋರ್ಸಕ್ ಆಗ್ತಿಲ್ಲ ನಿಮ್ಗೆ. ಅದನ್ನ ಫೋಟೋಗಳನ್ನ ನಿಮ್ಗೆ ತೋರಿಸ್ತೀನಿ, ಕೆಲವೊಂದು ಫೋಟೋಗಳನ್ನ ಹಾಕ್ತೀನಿ, ಅದನ್ನ ನೋಡಿ. ಹಾಗೆ ನೋಡಿ, ಕುವೆಂಪು ಅಂದ್ರೆ ಯಾರಿಗೆಲ್ಲ ಗೊತ್ತಿಲ್ಲ. ಅವರು ರಾಷ್ಟ್ರ ಕವಿಗಳು, ಅನೇಕ ಕೃತಿಗಳನ್ನ ಬರೆದಿದ್ದಾರೆ, ಕವನಗಳನ್ನ ಬರೆದಿದ್ದಾರೆ, ಕವಿತೆಗಳನ್ನ ಬರೆದಿದ್ದಾರೆ, ಕಾದಂಬರಿಗಳನ್ನ ಬರೆದಿದ್ದಾರೆ. ಅವರು ರಾಷ್ಟ್ರ ಪ್ರಶಸ್ತಿ ವಿಜೇತರು, ಹಾಗೆ ಪದ್ಮಭೂಷಣ, ಹಾಗೆ ಕೆಲವೊಂದು ಅಂದ್ರೆ ಕರ್ನಾಟಕ ರತ್ನ ಪ್ರಶಸ್ತಿಗಳನ್ನ ಅವ್ರು ಪಡೆದಿದ್ದಾರೆ. ಒಳ್ಳೆ ಸಾಹಿತಿ ಕೂಡ. ಕುವೆಂಪು ಅಂದ್ರೆ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ನಮ್ಮ ರಾಷ್ಟ್ರ ಕವಿಗಳು ಕುವೆಂಪುಗಳು. ಎಲ್ಲಾದರಿರು ಎಂತಾದರಿರು ಎಂದೆಂದಿಗೂ ಕನ್ನಡವಾಗಿರು ಅನ್ನೋದು ಒಂದೇ ಇದ್ರೆ ಸಾಕು, ನಮ್ಮ ಕನ್ನಡವನ್ನು ಮೇಲ್ಮಟ್ಟಕ್ಕೆ ತಗೊಂಡೋದಂಥ ಒಂದು ಕವಿ ಅಂತಾನೆ ಹೇಳ್ಬೋದು. ಕವಿಗಳಲ್ಲಿ ಒಬ್ರು. ಆದ್ರೆ ಕುವೆಂಪು ಅಂತಂದ್ರೆ ನಮ್ಮ ದೇಶದೆಲ್ಲೆಡೆ ಗೊತ್ತಿದೆ ಅವ್ರು ಯಾರಂತ. ನಿಮಗೂ ಗೊತ್ತಿದ್ರೆ ಅವ್ರ ಬಗ್ಗೆ ಕಾಮೆಂಟ್ ಮಾಡಿ. ನೋಡಿ, ಈ ಪ್ರಕೃತಿಯ ನಡುವೆ ಈ ಮನೆ ಎಷ್ಟೊಂದು ಸುಂದರವಾಗಿ ಕಟ್ಟಿದಾರೆ ಅಂತಂದ್ರೆ ವಾವ್, ನೋಡಕ್ಕೆ ಎರಡು ಕಣ್ಣು ಸಾಲಲ್ಲ. ಯಾಕಂದ್ರೆ ನೀವು ಎಷ್ಟೇ ಲಕ್ಸುರಿ ಆದ ಒಂದು ಬಂಗ್ಲೆ ಕಟ್ಟಿದ್ರು ಕೂಡ ಈ ಮನೆ ಮುಂದೆ ಅದೆಲ್ಲ ಎಲ್ಲ ಯಾವ್ದೋ ಒಂದ್ ಲೆಕ್ಕ. ಈ ಬಂದು ನೋಡಿ ನೀವು ಕುವೆಂಪುರ ಮನೆ ಹೇಗಿದೆ ಅಂತ. ನೀವು ಕಣ್ಣಾರೆ ವಿಡಿಯೋದಲ್ಲಿ ನೋಡಿದಾಗಲ್ಲ, ನೇರವಾಗಿ ಬಂದು ನೋಡಿ, ತುಂಬಾನೇ ಖುಷಿ ಪಡ್ತೀರಾ. ಅಂದ್ರೆ ಇಲ್ಲಿರ್ತಕ್ಕಂಥ ಪ್ರಕೃತಿ ನಮ್ಮ ಮನಸ್ಸನ್ನ ಒಂಥರ ಮುದುವ ಮಾಡುತ್ತೆ, ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಅದಕ್ಕೋಸ್ಕರ ಒಮ್ಮೆ ನೀವು ಕುವೆಂಪು ಅವರ ಮನೆ ನೋಡಿ, ತುಂಬಾ ಸುಂದರವಾಗಿದೆ. ಮತ್ತೆ ಹಾಗೆ ಇದು ತೀರ್ಥಹಳ್ಳಿಯಿಂದ ಕೇವಲ 16 ಕಿಲೋಮೀಟರ್ ಆಗುತ್ತೆ. ಹಾಗೆ ನೀವು ಬೆಂಗಳೂರಿಂದ ಬರ್ತೀನಿ ಅಂತಂದ್ರೆ ಇಲ್ಲಿಗೆ ಬೆಂಗಳೂರಿಂದ ಏನಿಲ್ಲ ಅಂದ್ರೆ 300 ಕಿಲೋಮೀಟರ್ಸ್ ಆಗುತ್ತೆ ಇಲ್ಲಿಗೆ. ನೀವು ಬಂದು ಬಸ್, ಇಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ, ನೀವು ಓನ್ ವೆಹಿಕಲ್ ಮಾಡ್ಕೊಂಬಂದ್ರೆ ಬೆಸ್ಟ್ ಅನ್ಸುತ್ತೆ. ನೋಡಿ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಮನೆಯ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.